ಕಳೆದ 2 ತಿಂಗಳಿಂದ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ಜೋರಾಗಿ ಬೆನ್ನಲ್ಲೇ ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪರಾವ್ ಪಾಟೀಲ್ ಗೋಕಾಕ್ ಭೇಟಿ ನೀಡಿ ಜಿಲ್ಲಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಸಹಕಾರ ರಂಗದಲ್ಲಿ ಸದಸ್ಯರ ಸಂಖ್ಯೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಕಡಾಡಿಯವರು ಗೋಕಾಕದಲ್ಲಿ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಅವರಿಗೆ ಬರುವ ಚುನಾವಣೆಯಲ್ಲಿ ಕೈ ಟಿಕೆಟ್ ತಪ್ಪಬಹುದು. ಹಾಗಾಗಿ ಜೆಡಿಎಸ್ನಿಂದ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿ ನಾನು ಟಿಕೆಟ್ ನೀಡುತ್ತೇನೆ ಎಂದು ಖಡಾಖಂಡಿತವಾಗಿ ಹೇಳಿದ್ದಾರೆ. ಗೋಕಾಕದಲ್ಲಿ ಘರ್ಜಿಸಿದ ರಾಯಬಾಗ್ ಹುಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಬೆನ್ನಿಗೆ ನಿಂತ ಪ್ರತಾಪರಾವ್ ಪಾಟೀಲ್.
ಎಲ್ಲ ನನ್ನ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಸಹೋದರ ಬಾಂಧವರೇ, ಮುಖ್ಯವಾಗಿ ನನ್ನ ಹಾಲು ಮತದ ಸಹೋದರ ಸಹೋದರಿಯರು, ಇವತ್ತು ನಮ್ಮ ಜಿಲ್ಲೆ ಅಥವಾ ರಾಜ್ಯದ ದೊಡ್ಡ ಕುಟುಂಬ ಉತ್ತರ ಕರ್ನಾಟಕದ ಹುಲಿ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದಕ್ಕೆ ಹೋರಾಡಿ ಬಲಿದಾನ ಕೊಟ್ಟಂತಹ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ನೇತೃತ್ವದಲ್ಲಿ ಹೋರಾಡಿ ತಮ್ಮ ಜೀವನವನ್ನು ತೆಗೆದಂತ ಒಂದು ಕುಟುಂಬ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯ, ಜನರ ಅಭಿವೃದ್ಧಿ, ಶಿಕ್ಷಣ ಇದಕ್ಕೆ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟಂತಹ ನಮ್ಮ ಉತ್ತರ ಕರ್ನಾಟಕದ ಹುಲಿ VL Patil ಅವರ ಸುಪುತ್ರರಾದಂತಹ ಪ್ರತಾಪ್ ಸಿಂಗ್ ಪಾಟೀಲ್ ಅವರು ಮತ್ತು ಅವರ ಸುಪುತ್ರರಾದಂತಹ ಶಿವರಾಜ್ ಪಾಟೀಲ್ ಅವರು ನಮ್ಮ ಇವತ್ತ ಗೋಕಾಕಕ್ಕೆ ಮಹಾಲಕ್ಷ್ಮೀ ದೇವಿಯ ದರ್ಶನಕ್ಕೆ ಬಂದಿದ್ದಾರೆ. ಅವರಿಗೆ ಎಲ್ಲ ಗೋಕಾಕ್ ತಾಲೂಕಿನ ಬಾಂಧವರು ವತಿಯಿಂದ ಅವರಿಗೆ ನಾವು ಹತ್ಪೂರ್ವಕವಾದಂತ ಒಂದು ಸ್ವಾಗತವನ್ನ ಇವತ್ತು ಕೋರ್ತೇವೆ. ಮಾನ್ಯರು ಬಂದಿದ್ದಾರೆ. ಮಾನ್ಯರು ನಮ್ಮ ಗೋಕಾಕ್ ಕಡೆಗೆ ಸ್ವಲ್ಪ ನೋಡ್ಬೇಕು, ಇಲ್ಲಿ ಬಾಂಧವರಿಗೆ ತಮ್ಮ ಸಹಾಯ ಹಸ್ತ ಚಾಚಬೇಕು. ಅವರಿಗೂ ನಮಗೂ ಈ ಮಹಾಲಕ್ಷ್ಮೀ ದೇವಿ ಮುಂದೆ ಒಳ್ಳೆ ಶ್ರೇಯೋಭಿವೃದ್ಧಿ ಕೊಡ್ಲಿ, ನಮ್ ಗೋಕಾಕ್ ನಗರ ಶಾಂತಿ, ಸುಭಿಕ್ಷೆ, ಸಮೃದ್ಧಿಯಿಂದ ನಳನಲ್ಸಿ ಅಂತ ಹೇಳುತ್ತಾ ನಾನು ಎರಡು ಮಾತು.
ಏನ್ ಹೇಳಪ್ಪ?
ಸರ್, ಗೋಕಾಕ್ ಸಾವ್ಕಾರ್ ವರ್ಸಸ್ ಕತ್ತಿ ಸಾವ್ಕಾರ್ DCC bank battle ನಡುವೆ ಗೋಕಾಕ್ ನಗರಕ್ಕೆ ಬಂದಿದ್ರೆ ಏನ್ ವಿಶೇಷ ಸರ್?
ಹೇಳ್ರಿ. ನಮ್ಮನ್ನ National vice president JDS ನನ್ ಮೇಲೆ ದೇವೇಗೌಡರು ಒಬ್ರು ಅದಾರ ಅಂತ ಅವ್ರ ಪಾರ್ಟಿ ಸೀಟ್ ಯಾವ್ದಾವ ನೋಡಕತ್ತೀನಿ.
ಹಾ sir.
ಇವ್ರಿಗೆ ಹೆಚ್ಚು ಕಾಂಗ್ರೆಸ್ದಾಗ ಓಟ್ ಬಿದ್ದಾವ, ಇವ್ರ ಟಿಕೆಟ್ ಕ್ಯಾನ್ಸಲ್ ಆಗ್ಬೋದು, ಹೆಚ್ಚು ಓಟ್ ಬೀಳೋಣ ಕ್ಯಾನ್ಸಲ್ ಆಗ್ಬೋದು. ಅದ್ ನಾ ಕೊಡ್ತೇನೆ, ಅದಕ್ಕೆ ಬಂದನಪ್ಪ.
ಸರ್, ನೀವು ರಾಯಬಾಗ್ ತಾಲೂಕಿನಿಂದ DCC ಸ್ಪರ್ಧೆ ಮಾಡ್ತೀರಾ ಸರ್? DCC bank ಸ್ಪರ್ಧೆ?
ಇಲ್ಲ, ನನಗ ಅದ್ರದ್ದೇನು ಸರ್ಕಲ್ ಎಷ್ಟ್ ಮೆಂಬರ್ಸ್ ಅದೇ ನನಗೇನ್ ಸ್ಟಡಿ ಮಾಡಿಲ್ಲ. ಎಷ್ಟು ಹೋಟೆಲ್ಸ್ ಆಗಿದಾವ, ಎಷ್ಟು ಮಾಡಿದಾರು, ಎಷ್ಟು ಬೋಗಸ್ ಅದಾವು, ನಾ ಏನ್ ಸ್ಟಡಿ ಮಾಡಿಲ್ಲ. ಅದ್ರದ್ದೇನ್ ನಂಗೆ ವಿಷಯ ಇಲ್ಲ.
ನೀವೇನಾದ್ರೂ ಈಗ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವ್ರ ಜೋಡಿ ಕೂಡಿದ್ರೆ ನೀವು ಅಥವಾ ಏನ್ ಕಾಂಗ್ರೆಸ್ ಬರೋ ಪ್ಲಾನ್ ಏನಾದ್ರು ಇದೆಯಾ?
ಏ?
ಕೇಳ್ತೀಪ್ಪ, ಕೇಳೋ ಮಾತು ಕೇಳ್ರಿ. ನಾ ಹೆಂಗ್ ಬರ್ತೀನಪ್ಪ?
ಅಲ್ಲ, ಈಗ ಬದಲಾವಣೆ ರಾಜಕೀಯ ರಂಗ, ಸಾರಿ, ಸಹಕಾರಿ ರಂಗ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ನಡೀತಾ ಅಂತ ತಮಗೂ ಕೂಡ ಗೊತ್ತಿದೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಈ ಸಂದರ್ಭದಲ್ಲಿ ನೀವು ಗೋಕಾಕ್ ಆಗಮಿಸಿದ್ರಲ್ಲ, ಅದರ ಪ್ರಭಾವ ಏನಾದ್ರು ಸಹಕಾರಿ ರಂಗದ ಮೇಲೆ ಏನಾದ್ರು ಬೀರ್ಬಹುದಾ ಅಂತ?
ನೋಡ್ರಿ, 224 MLA seat ಅದಾವ ಇಲ್ಲಿ ಕರ್ನಾಟಕದಾಗ. ಮಹಾರಾಷ್ಟ್ರದ ಮಾತಾಡೋದು, ಕರ್ನಾಟಕ. I am All India Vice President for JDS. ಕಾಶ್ಮೀರದಾಗೂ seat ನಿಲ್ಸ್ಬೋದು, ದಿಲ್ಲಿ proper ನಿಲ್ಸ್ಬೋದು, ಬೆಂಗಳೂರು ನಿಲ್ಸ್ಬೋದು. ಯಾವ MLA ಉಲಟ್ ನಾ ಮಾತಾಡಕ್ ಬಂದಿಲ್ಲ. ನಾನ್ ಪಾರ್ಟಿ ಡೆವಲಪ್ ಮಾಡಕ್ ನಾ ಬಂದೇನೆ, ಬರ್ಬಾರ್ದಾ?
ಬರ್ಬೋದು.
ಎಸ್.